ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ತುಂಬ ದಿನ ನಂತರ ವೀಡಿಯೋನ ಹಾಕ್ತಾಯಿದ್ದೀನಿ. ಜೊತೆಗೆ ಇವತ್ತು ನಿಮಗೆಲ್ಲ ಉಪಯೋಗ ಆಗುವಂಥ ಓಂ ಶಕ್ತಿ ಸ್ಯಾರೀಸ್ನ ತೊಗೊಬಂದಿದ್ದೀನಿ. ತುಂಬ ಜನ ಇವಾಗ ಸ್ಯಾರೀಸ್ ಎಲ್ಲನೂ ಸೇಲ್ ಮಾಡ್ತಾಯಿದ್ದಾರೆ, ಬಟ್ ನಮ್ಮದು ಒಂದಿರಲಿ ಅಂತ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಮೊದಲಿಗೆ ನಾನು ಓಂ ಶಕ್ತಿ ಸ್ಯಾರೀಸ್ನ ತಂದಿದ್ದೀನಿ. ಎಲ್ಲರಿಗೂ ಗೊತ್ತೇ ಇರುತ್ತೆ, ಓಂ ಶಕ್ತಿ ಮಾಲೆ ಹಾಕಿದಾಗ ಸಮವಸ್ತ್ರ ಅಂತ ಬಂದರೆ ಹೊಸದಾಗಿ ಮಾಲೆ ಹಾಕೋರು ಅಂದರೆ ಶಕ್ತಿಗಳಿಗೆ ಕೆಂಪು ಬಣ್ಣದ ಬಟ್ಟೆನ ಧರಿಸ್ಬೇಕಾಗತ್ತೆ. ಹಾಗೆ ಗುರುಶಕ್ತಿಗಳು ಬಂದು ಒಂಬತ್ತು ವರ್ಷ ಮಾಲೆ ಹಾಕಿದ್ದಾದಮೇಲೆ ಹತ್ತನೇ ವರ್ಷಕ್ಕೆ ಅವರು ಹಳದಿ ಬಣ್ಣದ ಬಟ್ಟೆಗಳನ್ನು ಹಾಕಬೇಕಾಗತ್ತೆ. ಅದರಲ್ಲಿ ಕಾಟನ್ ಬಟ್ಟೆಗಳು ಅಥವಾ ಈ ಥರ ಶಿಫಾನ್ ಸ್ಯಾರೀಸ್ನ ಹಾಕೋತಾರೆ. ಮೇನಾಗಿ ರೆಡ್ ಬಟ್ಟೆ ಅಂದರೆ ಶಕ್ತಿಗಳಿಗೆ ಹೊಸದಾಗಿ ಮಾಲೆ ಹಾಕೋರು, ಆದರೆ ಮದುವೆ ಆಗಿರೋರು ಅಥವಾ ಮದುವೆ ಆಗದೇ ಇದ್ದರೂ ಪರವಾಗಿಲ್ಲ, ಸ್ಯಾರಿ ಹಾಕ್ತೀರಾ ಅಂದರೆ ಈ ಥರ ಬೇವಿನೆಲೆ ಡಿಸೈನ್ ಇರುವಂಥದ್ದು ಅಥವಾ ಈ ಥರ ರಂಗೋಲಿ ಡಿಸೈನ್ ಇರುವಂಥದ್ದು ತುಂಬ ಟ್ರೆಂಡಿಂಗಲ್ಲಿರುವಂಥದ್ದು. ಮತ್ತು ಇದೇ ಸ್ಯಾರಿನ ಉಡಬೇಕು ಅಂತ ಹೇಳ್ತಾರೆ. ಯಾಕಂದರೆ ಬೇವಿನೆಲೆ ಬಂದು ತಾಯಿಗೆ ತುಂಬ ವಿಶೇಷವಾಗಿರುವಂಥದ್ದು. ಅದ್ರ ಜೊತೆಗೆ ನಾನು ನಿಮಗೇನಾದರೂ ಈ ಸ್ಯಾರೀಸ್ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಹಾಗೆ ತಾಯಿ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ತಾಯಿ ಮಾಲೆ ಹಾಕೋದ್ರ ಬಗ್ಗೆ ಇರ್ಬೋದು ಅಥವಾ ಮಾಲೆ ಹಾಕಿದಾಗ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಕೂಡ ನನ್ನ ಚಾನಲಲ್ಲಿ ಇರುತ್ತೆ, ನೋಡ್ಕೋಬೋದು. ಇದು ಗುರುಶಕ್ತಿಗಳಿಗೆ ತಂದಿರುವಂಥ ಸ್ಯಾರೀಸು. ಎಲ್ಲದರ ಬಗ್ಗೆ ಡೀಟೇಲಾಗಿ ವೀಡಿಯೋ ಅಥವಾ ಫೋಟೋಸು ಏನಾದರೂ ಬೇಕಂದರೆ ವಾಟ್ಸಪ್ಪಲ್ಲಿ ಜಾಯ್ನ್ ಆಗಿ ನಂಬರ್ ಕೊಟ್ಟಿದ್ದೀನಿ. ಇದು ಕಾಟನಲ್ಲಿ ಬಂದಿರುತ್ತೆ, ಇದಕ್ಕೆ ವಿತ್ ಬ್ಲೌಸ್ ಪೀಸ್ ಬಂದಿರುತ್ತೆ, ಓಕೆನಾ. ಆರೂವರೆ ಮೀಟ್ರ್ ಇರುತ್ತೆ. ನಿಮಗೆ ಬ್ಲೌಸ್ ಪೀಸ್ ತೆಗ್ದಿನೂ ಸ್ಯಾರಿ ಆರಾಮಾಗಿ ಎಷ್ಟೇ ದಪ್ಪ ಇದ್ರೂ ಸ್ಯಾರಿ ಸಾಕಾಗುತ್ತೆ. ಇದರಲ್ಲಿ ಎರಡು ಬಣ್ಣ ಬಂದಿರುತ್ತೆ. ಇದು ಬಿ ನಿಮಗೆ ಬಾರ್ಡ್ರ್ ಏನು ಕಾಣಿಸ್ತಿದೆ ಅದು ಮೆರೂನ್ ಕಲರು, ಬಟ್ ಈ ಫೋನಲ್ಲಿ ಸ್ವಲ್ಪ ಪಿಂಕಿಶ್ ಥರ ಕಾಣಿಸ್ತಾ ಇದೆ ಅಷ್ಟೇ, ಪರ್ಪಲ್ ಥರ. ಬಟ್ ಇದು ಕರೆಕ್ಟಾಗಿ maroon and yellow, green and yellow ಈ ಥರ ತಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟೀಲಿ ತಂದಿದ್ದೀನಿ. ತುಂಬ ಒಳ್ಳೆ ಕಾಟನ್ ಸ್ಯಾರೀಸು. ಮತ್ತು ತಾಯಿಗೆ ಮಾಲೆ ಹಾಕೋರು ಫಸ್ಟಿಗೆ ತೊಗೊಂಡಿರೋ ಬಟ್ಟೆನ ಒಂದು ಅರ್ಶಿಣದ ನೀರಿನಲ್ಲಿ ತೊಳೆದ್ಬಿಟ್ಟೇ ಹಾಕ್ಕೋಬೇಕು. ಹಾಗೆ ಹೊಸ ಬಟ್ಟೆನ ಹಾಕೋ ಹಾಗಿಲ್ಲ. ಅರ್ಶಿಣದ ಬಟ್ಟೆನಲ್ಲಿ, ಅರ್ಶಿಣದ ನೀರಿನಲ್ಲಿ ಬಟ್ಟೆನ ವಾಶ್ ಮಾಡಿಯೇ ಹಾಕಬೇಕಾಗತ್ತೆ. ಸ್ನೇಹಿತರೆ, ಕಲೆಕ್ಷನ್ ಏನಾದರೂ ನಿಮ್ಗೆ ಇಷ್ಟ ಆದರೆ ವಾಟ್ಸಪ್ ಜಾಯ್ನ್ ಆಗಿ ಆರ್ಡ್ರ್ ಮಾಡ್ಕೋಬೋದು. ನಿಮಗೆ ಎಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ. ಯಾವುದು ಕೂಡ ನೀವು ಅಂಗಡೀಲಿ ಹೇಗೆ ತೊಗೋತೀರೋ ಅದೇ ಪ್ರೈಸಲ್ಲೇ ಕೊಡ್ತೀನಿ, ಆರ್ಡ್ರ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಮಾಲೆ ಹಾಕೋರು ಯಾವ ರೀತಿ ನಡ್ಕೋಬೇಕು, ಯಾವ ಬಟ್ಟೆನ ಹಾಕಬೇಕು ಅಂತ ತಿಳ್ಕೊಳ್ಳೋದಕ್ಕೂ ವಾಟ್ಸಪ್ಗೆ ಕಾಲ್ ಮಾಡ್ಬೋದು ಈ ನಂಬರ್ಗೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವೀಡಿಯೋ. ಇನ್ನೂ ಹೆಚ್ಚಿನ ಕಲೆಕ್ಷನ್ ತರ್ತೀನಿ, ಬಟ್ ಫಸ್ಟಿಗೆ ಹೇಗಿರುತ್ತೆ ರೆಸ್ಪಾನ್ಸ್ ನೋಡ್ಕೊಳ್ಳೋಣ ಅಂತ. ನೋಡಿ, ಇದರಲ್ಲಿ ಇನ್ನೊಂದು ಪ್ಲೇನಲ್ಲೂ ಕೂಡ ಇದೆ ನಿಮಗೆ, ಪ್ಲೇನು ವಿತ್ ಗ್ರೀನ್ ಬಾರ್ಡ್ರ್ ಕೂಡ ಇದೆ, ಆರ್ಡ್ರ್ ಮಾಡ್ಕೊಳ್ಳಿ. ಗುರುಶಕ್ತಿಗಳಿಗೆ ಇದು ಯೆಲ್ಲೋ ಕಲರು, ಶಕ್ತಿಗಳಿಗೆ ಬಂದು ರೆಡ್ ಕಲರ್ ಇರುತ್ತೆ. ಬೇಗ ಬೇಗ ಆರ್ಡ್ರ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ತಂದಿದ್ದೀನಿ. ಬೇಕು ಅಂದವರು ಬೇಗ ಬೇಗ ಆರ್ಡ್ರ್ ಮಾಡಿಕೊಂಡು ಬ್ಲೌಸೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಳ್ಳಿ. ಇನ್ನೇನು ಮಾಲೆ ಹಾಕೋದು ಸ್ಟಾರ್ಟ್ ಆಗುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.